ಶಾಲೆಗಳಿಗೆ ಕಳಿಸಿದಿರಿ. ಆದ್ರೆ ಇದು ಶಾಲೆ ಅಲ್ಲ, ಇದು ಜ್ಞಾನ ಸಮೃದ್ಧಿ, ಅಂದ್ರೆ ಜ್ಞಾನವನ್ನು ಸಮೃದ್ಧಿ ಮಾಡುವಂತ ಕಲಿಯುವ ಮನೆ. ಈಗ ನೋಡಿ, ಸಾಲಿ ರವಿವಾರ ಸೂಟಿ ಇರ್ತದ, 2 ತಿಂಗಳು ಸೂಟಿ ಇರ್ತದ, ಅಕ್ಟೋಬರ್ದಾಗ ಸೂಟಿ ಇರ್ತದ. ಇವತ್ತು ನಿಮ್ ಮಗ ಮನಿಗ್ ಬರ್ತಾನ, ಆಟ ಆಡ್ತಾನ, ಮತ್ತೆ ಮನಿಗ್ ಬರ್ತಾನ. ಎಂದರ ಇವತ್ ಸೂಟಿ ಇತ್ಪ, ಇವತ್ ಮನಿಗ್ ಬರಬೇಡ ಅಂತ ಯಾರು ಹೇಳಿರಿ? ಯಾರು ಹೇಳಿಲ್ಲ. ಹಂಗ ಇದು ಒಂದು ನಮ್ಮ ಕಾನ್ಸೆಪ್ಟ್ ಏನಪ್ಪಾ ಅಂತಂದ್ರ, ಕಲಿಯಾಕ ಇದು ಒಂದು ಮನಿ. ಯಾವುದೇ ಮಗು, ಯಾವುದೇ ಜಾತಿ, ಮತ, ಭೇದ ಭಾವ, ಶ್ರೀಮಂತರು ಬಡವರು ಅನ್ನುವಂತ ಯಾವ್ದ ಭೇದ ಭಾವ ಇಲ್ಲಾರ್ದೆ ಎಲ್ಲರೂ ಇಲ್ಲಿ ಬರಬೇಕು, ಎಲ್ಲರೂ ಕಲಿಬೇಕು ಅನ್ನೋಂತ ಒಂದೇ ಒಂದು ಇಚ್ಛಾಶಕ್ತಿ, ಆಶೀರ್ವಾದ, ನನ್ನ ಪ್ರೇರಣೆ, ನನ್ನ ಪ್ರೀತಿಯ ಅಜ್ಜ ಶಿವಪ್ಪಗೌಡ ಆಯ್ತಾ. ಅದೇ ರೀತಿ ನನ್ನ ಪ್ರೇರಣೆ ನಮ್ಮ ಬಸವರಾಜ್ ಕಾಕನವರು, ನನ್ನ ಪ್ರೇರಣೆ ಈ ವೇದಿಕೆ ಮೇಲಿರುವಂತಹ ಶಂಕರ್ ಸರ್ ಅವರು, ನನ್ನ ಪ್ರೇರಣೆ ನನ್ನ ಪ್ರೀತಿಯ ಅಣ್ಣನವರಾಗಿರುವಂತಹ ಡಾಕ್ಟರ್ ಜಗದೀಶ್ ನವಲಿರವರು. ಅವರೆಲ್ಲರ ಒಂದು ಆಶೀರ್ವಾದ, ನಮ್ಮ ತಂದೆ ತಾಯಿಯರ ಸಹಕಾರ, ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದದಿಂದ ಇವತ್ತು ಊರ್ ಬಿಟ್ಟು ಊರು ಬಂದೇವಿ. ಹುಡುಗರು ಕೂಡ್ತಾವಿಲ್ಲ ಅಂತ ಮಾಡಿದ್ವಿ ನಾವು. ಆದ್ರೆ ಇಷ್ಟೆಲ್ಲ ಹುಡುಗರು ಕೂಡಿದಾರ. ಇನ್ನು ಎಷ್ಟೋ ಜನ ಏನ್ ಮಾಡಿದಾರಪ್ಪ ಅಂತಾರೆ, ಇವತ್ತು ಮಳಿ ಬರ್ತದೆ ಇಲ್ಲೋ ಅಂತೇಳಿ ಬಂದಿಲ್ಲ. ಆಮೇಲೆ ಕೆಲವೊಂದ್ ಜನ ಊರಿಗೆ ಅಂತ ಅಲ್ಲಿ ಅಂತ ಹೋಗ್ಯಾರ. ಆದ್ರೂ ಸಹ ನೀವೆಲ್ಲ ಇಷ್ಟು ನಮ್ಗ ಸಪೋರ್ಟ್ ಮಾಡಿರಿ. ಅದಕ್ಕ ನಿಮ್ಗೆಲ್ಲರಿಗೂ ಸಹ ಆ ಸದ್ಗುರು ದೇವ ನಿಮ್ಮ ಮಕ್ಕಳಿಗೆ ಖಂಡಿತ ಆಶೀರ್ವಾದ ಮಾಡ್ಲಿ ಅಂತ ಹೇಳಿ ಆ ಸದ್ಗುರು ದೇವರನ್ನ ಪ್ರಾರ್ಥನೆ ಮಾಡ್ತೇನೆ.
ಇದು ವಿಡಿಯೋ ಮಾಡತ್ತಿಲ್ಲ, ವಿಡಿಯೋ ಮಾಡತ್ತಿಲ್ಲ.
ಈಗ ಏನಪ್ಪಾ ಅಂತಂದ್ರ, ನಾವು ಹೊಲ ಇಲ್ಲ, ಮನಿ ಇಲ್ಲ, ನೌಕರಿ ಇಲ್ಲ ಅಂತ ಇದನ್ನ ನಾವು ಮಾಡಕತ್ತಿಲ್ಲ. ನಿಮ್ಮೆಲ್ಲರ ಆಶೀರ್ವಾದಲೆ ನಾಲತೋಡದಾಗ ಹೊಲ ಅದಾವ. ಈ ಸದ್ದ ನಿಮ್ಮ ಆಶೀರ್ವಾದಲೆ ಇಲ್ಲಿ ಹೊಲ ಹಿಡ್ದೇವಿ. ಮತ್ತ ಸೌದತ್ತಿ ಒಳಗೂ ನಮ್ಮ ಮನಿಗಳೆಲ್ಲ ಅದಾವ. ಆದ್ರ ಒಂದು ಆಸೆ ಏನಪ್ಪಾ ಅಂತಂದ್ರ, ನಮ್ಮಲ್ಲಿ ಇದ್ದಂತ ಜ್ಞಾನ ನಾಲ್ಕು ಮಕ್ಕಳಿಗೆ ಹಂಚಿ ಸಾಯ್ಬೇಕು. ಈಗ ನಾಳೆ ನಾವ್ ಎಟ್ ಹೊಲ ಗಳಿಸೇವಿ, ಎಟ್ ಮನಿ ಗಳಿಸೇವಿ, ನಾವ್ ಸತ್ರ ಯಾರು ಅಳುದಿಲ್ಲ. ಯಾವ ಹೊಲ ಅಳ್ತದ, ಯಾವ್ದು ಮನಿ ಅಳ್ತದ, ಈ ಉಂಗ್ರ ಅಳ್ತದ, ಯಾರು ಅಳುದಿಲ್ಲ. ಆದ್ರ ನಾವ್ ಏನ್ ನಾಲ್ಕು ಮಕ್ಕಳಿಗೆ ಜ್ಞಾನ ದಾರಿ ಮಾಡಿರ್ತೀವಿ, ಆ ಮಕ್ಕಳು ತಮ್ಮ ಒಂದು ಮನೆಯ ದೀಪವನ್ನ ಬೆಳಗಿಸ್ಕೊಳ್ಳೋರಾಗ್ಬೇಕು. ಈಗ ಯಾವ ರೀತಿ ಒಂದು ದೀಪದಿಂದ ಮತ್ತೊಂದು ದೀಪವನ್ನ ನಾವು ಬೆಳಗಿಸ್ತೇವಿ, ಅದೇ ರೀತಿ ನಾವು ಒಬ್ಬ ಶಿಕ್ಷಕನಾಗಿ ನಾವೇನ್ ಮಾಡ್ಬೇಕಂದ್ರೆ, ನಿಮ್ಮ ಮನೆಯ ಮಕ್ಕಳ ದೀಪವನ್ನ ಬೆಳಗಿಸೋರು ಆಗಬೇಕು ಅನ್ನುವಂತ ಒಂದು ಹಂಬಲ ನಮಗೆ. ಇವತ್ತ ಯಾರಿಗಾದ್ರೂ ಹಸ್ತವ್ರಿಗೆ ಊಟಕ್ಕ ಹಾಕಿದ್ರ ಅವ್ರ ಏನ್ ಮಾಡ್ತಾರಪ್ಪ ಅಂದ್ರ, 2 ತಾಸ 3 ತಾಸ ನೆನೆಸ್ತಾರ. ಆಮೇಲೆ ಹೊಟ್ಟೆ ಗೊರ್ರ ಅಂದ್ಕೊಂಡು ಮತ್ತ ಅವ್ರು ತಮ್ಮ ಹೊಟ್ಟಿ ಉಪಜೀವನಕ್ಕ ಎಲ್ಲಾರು ಹೋಗ್ತಾರ. ಆದ್ರ ಒಂದ್ ಸರ್ತಿ ಹಚ್ಚಿದ ದೀಪ ನಿಮ್ ಮನಿ ಯಾವಾಗ ಬೆಳಗ್ಬೇಕಂತಂದ್ರ, ಯಾವಾಗ್ಲೂ ಬೆಳಗ್ಬೇಕಂತಂದ್ರ ಅದು ಜ್ಞಾನದಿಂದ ಮಾತ್ರ ಸಾಧ್ಯ. ಮತ್ ಇನ್ನೊಂದು, ಸಾಲಿಗಳು ಅಕ್ಷರ ಕಲಿಸುವಂತ ಸಾಲಿಗಳು ಹೊಟ್ಟೆವ. ನೀವೆಲ್ಲರೂ ನೋಡ್ತೀರಿ, ಇಲ್ಲಿ ನಿಂತ್ರ ಎಲ್ಲಾ ಸಾಲಿಗಳು ಕಾಣ್ತಾವ.
ಆದ್ರ ನಮ್ಮ ಒಂದು ಉದ್ದೇಶ ಮಕ್ಕಳಿಗೆ ಒಳ್ಳೆ ರೀತಿ, ನೀತಿ, ನಡತೆ, ನಮ್ಮ ಸಂಸ್ಕಾರ ಇದೆಲ್ಲವುಗಳನ್ನ ನಾವು ಅವರಿಗೆ ಕಲಿಸ್ಬೇಕು, ಅವರಿಗೆ ಬೆಳೆಸ್ಬೇಕು ಅನ್ನೋಂತ ಒಂದೇ ಒಂದು ಇಚ್ಛಾಶಕ್ತಿಯಿಂದ ನಾವಿದನ್ನ ಮಾಡ್ತಾ ಇದ್ದೇವೆ. ಅದಕ್ಕ ಈಗೆಲ್ಲ ನೀವು ನೋಡ್ರಿ, ಬೇರೆ ಶಾಲೆಗಳಿಗೂ ನಮ್ಮ ಕಲಿಯುವ ಮನೆಗೂ ಏನ್ ವ್ಯತ್ಯಾಸ? ಇಲ್ಲಿ ಯಾವ್ದು ಪಿಕ್ಚರ್ ಆಡಿಲ್ಲ, ಯಾವ್ದು ಪಿಕ್ಚರ್ ಡ್ಯಾನ್ಸ್ ಇಲ್ಲ, ಯಾರಿಗೂ ಬಟ್ಟಿಗೆ ರೊಕ್ಕ ಕೊಡ್ರಿ, ಯೂನಿಫಾರ್ಮ್ ರೊಕ್ಕ ಕೊಡ್ರಿ, ಶೂಸಿಗೆ ರೊಕ್ಕ ಕೊಡ್ರಿ, ಇಂಥವ್ ಯಾವ ಹಣ ಖರ್ಚು ಇಲ್ಲ. ನಾವು ಮನೆಗೆ ಇರುವಂತ ನಮ್ಮ ಇದು ಕಲಿಯುವ ಮನೆ ಅಂತ ಹೆಸರೈತಿ. ಮತ್ ನಾವ್ ಯಾರ ಕಡೆ ನಮ್ಮ ಮಕ್ಕಳಿಗೆ ಏನಾರ ಬೇಕಾದ್ರೆ ನಾವು ಮತ್ತವ್ರ ಕಡೆ ಹೋಗಿ ರೊಕ್ಕ ಕೇಳ್ತೀವಿ? ನಮ್ಮಲ್ಲಿ ಒಣ ಉಪಾಧಿಪಿ ರೊಕ್ಕದ ಖರ್ಚು ಒಂದು ಪೈಸಾ ಇಲ್ಲ. ಯಾವ ಗ್ಯಾದರಿಂಗಕ್ಕೂ ನಾವು ರೊಕ್ಕ ಇಸ್ಕೋದಿಲ್ಲ. ನಮ್ಮ ಉದ್ದೇಶ ಹಣ ಸುಲಿಗೆ ಮಾಡೋದಲ್ಲ. ಪ್ರಮಾಣ ಮಾಡಿ ಹೇಳ್ತೇವಿ. ನಮ್ಮ ಉದ್ದೇಶ ಏನಪ್ಪಾ ಅಂತಂದ್ರ ಮಾನವ ಕುಲ ಉಳಿಬೇಕು, ಮನುಷ್ಯತ್ವ ಉಳಿಬೇಕು. ಇವತ್ತು ಬಸವಣ್ಣ ಸತ್ತ 800 ವರ್ಷ ಆಯ್ತು, ಆದ್ರೂ ಇವತ್ತ ನಮ್ಮಪ್ಪ ಬಸವಣ್ಣ ಅಂತ ಹೇಳ್ತೇವೆ. ಅರ್ಥ ಆಯ್ತಾ? ಕಿತ್ತೂರು ರಾಣಿ ಚೆನ್ನಮ್ಮ ಸತ್ತು ಎಷ್ಟೋ 200-300 ವರ್ಷ ಆದ್ರು ಇವತ್ತು ನಾವು ಆ ತಾಯಿ ನಮ್ಮೆಲ್ಲರ ತಾಯಿ ಅಂತ ಹೇಳ್ತೀವಿ. ಹೇಮರೆಡ್ಡಿ ಮಲ್ಲಮ್ಮ ತಾಯಿ ಇರ್ಬೋದು, ಅದೇ ರೀತಿ ಯೇಸು ಕ್ರಿಸ್ತ ಇರ್ಬೋದು, ಗೌತಮ್ ಬುದ್ಧ ಇರ್ಬೋದು, ಮೊಹಮ್ಮದ್ ಪೈಗಂಬರ್ ಇರ್ಬೋದು, ಎಲ್ಲಾ ಮಹಾದರ್ಶನಕರು ಇವತ್ ನಾವು ಅವ್ರು ನಮ್ಮವರು ಅಂತ ಯಾಕೆ ಹೇಳ್ತೇವಪ್ಪ ಅಂತಂದ್ರೆ ಅವರು ತಮ್ಮ ಸ್ವಂತ ಹೆಂಡತಿ ಮಕ್ಕಳಿಗಾಗಿ ಬದುಕಲಿಲ್ಲ, ಅವ್ರ ಸಮಾಜಕ್ಕಾಗಿ ಬದುಕಿದ್ರು. ಅದೇ ರೀತಿ ನೀವು ದಯವಿಟ್ಟು ನಿಮ್ಮ ಮಕ್ಕಳಿಗೆ ಒಳ್ಳೆಯ ರೀತಿ, ನಡತೆ, ಸಂಸ್ಕಾರವನ್ನ ನಾವು ಕಲಿಸುವಾಗ ನೀವು ಅದಕ್ಕ ಸಪೋರ್ಟ್ ಮಾಡ್ರಿ ಅಂತ ಹೇಳ್ತಾ, ಈಗಾಗಲೇ ಸಮಯ ಬಹಳ ಆಗಿದೆ. ಈಗ ನೇರವಾಗಿ ನಾವು ಕಾರ್ಯಕ್ರಮಕ್ಕೆ ಹೋಗ್ತೇವಿ. ಅದಕ್ಕ ಈಗ ತಾನೇ ನಮ್ಮ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತ ನನ್ನ ಏನಪ್ಪಾ ಅಂತಂದ್ರ ಮತ್ತೊಂದು ನನ್ನ ಇದು ಎಲ್ಲರಿಗೂ ಒಂದೊಂದು ಹೃದಯ ಇರ್ತಾವ, ನನಗ್ ಎರಡು ಹೃದಯ ಅದಾವ. ನಾ ಏನ್ ಮನಸ್ಸಿನಾಗ ಅನ್ಕೊಂಡಿರ್ತೀನಿ ಅದು ಅಲ್ಲಿ ನಮ್ಮ ಅವ್ರು ಮಾಡ್ತಾರ. ಅದಕ್ಕ ಅವ್ರಿಗೆ ನಾನು ಪ್ರೀತಿಯಿಂದ ಅವ್ರಿಗೆ ವೇದಿಕೆಗೆ ಕರೆಯಕ್ಕೆ ಇಷ್ಟಪಡ್ತೀನಿ. ಅವ್ರಿಗೆ ನನ್ನ ಪ್ರೀತಿಯ ಮಗನಾಗಿರುವಂತಹ ರಾಜಶೇಖರ್ ಕಾಟಿ ಅವರು ಅವರಿಗೆ ಪುಷ್ಪಾರ್ಪಣೆ ಮಾಡಬೇಕಂತ.